ತಿರುಗಿದ ಕಾಲಚಕ್ರ, ಬ್ರಿಟನ್‌ನಲ್ಲಿ ದಂಗೆ, ನಮ್ಮ ದೇಶ ವಾಪಸ್ ಕೊಡಿ ಎಂದು ಹೋರಾಟ. ಒಂದು ಟೈಮ್‌ನಲ್ಲಿ ಭಾರತ ಸೇರಿ ಜಗತ್ತಿನ ಹಲವು ದೇಶಗಳನ್ನ ಬ್ರಿಟಿಷರು ಆಳಿದ್ದರು. ಆದರೆ ಈಗ ಅದೇ ಬ್ರಿಟಿಷರು ನಮ್ಮ ದೇಶವನ್ನ ವಾಪಸ್ ಕೊಡಿ ಎಂದು ಅಂಗಲಾಚುತ್ತಿದ್ದಾರೆ. ಲಂಡನ್ನಲ್ಲಿ ಶನಿವಾರ ಬೃಹತ್ ವಲಸೆ ವಿರೋಧಿ ಪ್ರತಿಭಟನೆ ನಡೆದಿದ್ದು, ಬ್ರಿಟನ್ನ ಬೀದಿ ಬೀದಿಗಳಲ್ಲಿ ನಮ್ಮ ದೇಶವನ್ನ ವಾಪಸ್ ಕೊಡಿ ಎಂಬ ಕೂಗು ಕೇಳಿಬರುತ್ತಿದೆ. ಯುನೈಟೆಡ್ the Kingdom ಹೆಸರಿನಲ್ಲಿ ಲಂಡನ್ನ ಹೃದಯ ಭಾಗದಲ್ಲಿ ಬರೋಬ್ಬರಿ ಒಂದು ಲಕ್ಷದ ಐವತ್ತು ಸಾವಿರಕ್ಕೂ ಹೆಚ್ಚು ಜನರು ಪ್ರತಿಭಟನೆ ನಡೆಸಿದ್ದಾರೆ. ಇದು ಇಡೀ ಜಗತ್ತನ್ನ ಬ್ರಿಟನ್ ಕಡೆ ನೋಡುವಂತೆ ಮಾಡಿದೆ. ಅದಲ್ಲದೆ ಪೊಲೀಸರ ಮೇಲೂ ದಾಳಿಯನ್ನ ನಡೆಸಲಾಗಿದ್ದು, ಇಪ್ಪತ್ತಕ್ಕೂ ಹೆಚ್ಚು ಪೊಲೀಸರು ಗಾಯಗೊಂಡಿದ್ದಾರೆ. ಟೆಕ್ ದೈತ್ಯ ಎಲಾನ್ ಮಸ್ಕ್ ಈ ಪ್ರತಿಭಟನೆಯಲ್ಲಿ ನೀಡಿರುವ ಕರೆ ಈಗ ವಿವಾದಕ್ಕೂ ಕಾರಣವಾಗಿದೆ. ಏನಿದು ಪ್ರತಿಭಟನೆ, ಇದರ ಹಿಂದಿರುವ ಶಕ್ತಿ ಯಾರು? ಬನ್ನಿ ನೋಡೋಣ. ಹೌದು, ಬಲಪಂಥೀಯ ಹೋರಾಟಗಾರ ಟಾಮಿ ರಾಬಿನ್ಸನ್ ಲಂಡನ್ನಲ್ಲಿ ಆಯೋಜಿಸಿದ್ದ ಪ್ರತಿಭಟನಾ ರ್ಯಾಲಿಯಲ್ಲಿ ಲಕ್ಷಾಂತರ ಜನರು ಭಾಗವಹಿಸಿದ್ದಾರೆ. ಇದು ಇತ್ತೀಚಿನ ದಿನಗಳಲ್ಲಿ ಬ್ರಿಟನ್ನಲ್ಲಿ ಹೆಚ್ಚುತ್ತಿರುವ ವಲಸೆ ವಿರೋಧಿ ಭಾವನೆಗಳ ಸ್ಪಷ್ಟ ಪ್ರತಿಫಲನವಾಗಿತ್ತು. ಇಂಗ್ಲೆಂಡ್ನ ಸೇಂಟ್ ಜಾರ್ಜ್ ಧ್ವಜ ಮತ್ತು ಯುನೈಟೆಡ್ ಕಿಂಗ್ಡಮ್ನ ಯೂನಿಯನ್ ಜಾಕ್ ಧ್ವಜಗಳನ್ನ ಹಿಡಿದು ಮೆರವಣಿಗೆ ನಡೆಸಿದ ಪ್ರತಿಭಟನಾಕಾರರು ನಮ್ಮ ದೇಶ ನಮಗೆ ವಾಪಸ್ ಬೇಕು ಎಂದು ಘೋಷಣೆಗಳನ್ನ ಕೂಗಿದರು. ಇದು ಬ್ರಿಟನ್ನಲ್ಲಿ ರಾಷ್ಟ್ರೀಯವಾದ ಬಲಗೊಳ್ಳುತ್ತಿರುವ ಸಂಕೇತ ಎನ್ನಲಾಗಿದೆ. ಇಂಗ್ಲಿಷ್ ಕಡಲ್ಗಾಲುವೆಯನ್ನ ಸಣ್ಣ ದೋಣಿಗಳ ಮೂಲಕ ದಾಟಿ ಬರುವ ವಲಸಿಗರ ವಿಷಯವು ಬ್ರಿಟನ್ನಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದ್ದು, ಈ ಪ್ರತಿಭಟನೆಗೆ ಮತ್ತಷ್ಟು ಕಿಚ್ಚು ಹೆಚ್ಚಿದೆ. ದೋಣಿಗಳನ್ನ ನಿಲ್ಲಿಸಿ, ಅವರನ್ನ ಮನೆಗೆ ಕಳುಹಿಸಿ ಮತ್ತು ಆಗಿದ್ದು ಆಯ್ತು, ಸಾಕು, ಇನ್ಮೇಲೆ ನಮ್ಮ ಮಕ್ಕಳನ್ನ ಉಳಿಸಿ ಎಂಬಂತಹ ಬೋರ್ಡ್ಗಳು ಕಂಡು ಬಂದವು. ವಿವಾದದ ಕಿಡಿಗೆ ತುಪ್ಪ ಸುರಿದ ರಾಬಿನ್ಸನ್ ಮಸ್ಕ್, ಹೋರಾಡಬೇಕು ಅಥವಾ ಸಾಯಬೇಕು ಎಂದು ಕರೆ. ಇನ್ನು ಈ ರ್ಯಾಲಿಯಲ್ಲಿ ಟಾಮಿ ರಾಬಿನ್ಸನ್ ಮತ್ತು ಎಲಾನ್ ಮಸ್ಕ್ ಅವರಂತಹ ಪ್ರಮುಖರು ಮಾತನಾಡಿದ ಪ್ರತಿಭಟನೆ ಕಿಚ್ಚಿಗೆ ಮತ್ತಷ್ಟು ತುಪ್ಪ ಸುರಿದಿದೆ. ಗ್ರೇಟ್ ರಿಪ್ಲೇಸ್ಮೆಂಟ್ ಸಿದ್ಧಾಂತವನ್ನ ಮುಂದಿಟ್ಟ ಟಾಮಿ ರಾಬಿನ್ಸನ್ ಯುರೋಪಿಯನ್ ಜನರನ್ನ ವ್ಯವಸ್ಥಿತವಾಗಿ ಬೇರೆ ಜನಾಂಗದವರಿಂದ ಬದಲಾಯಿಸಲಾಗುತ್ತಿದೆ ಮತ್ತು ನಿಯಂತ್ರಣವಿಲ್ಲದ ವಲಸೆಯಿಂದಾಗಿ ಬ್ರಿಟನ್ ನಾಶವಾಗುತ್ತಿದೆ ಎಂದು ಆರೋಪಿಸಿದರು. ವಿಡಿಯೋ ಲಿಂಕ್ ಮೂಲಕ ಮಾತನಾಡಿದ ಟೆಸ್ಲಾ ಸಿಇಒ ಎಲಾನ್ ಮಸ್ಕ್, ನೀವು ಹಿಂಸೆಯನ್ನ ಆಯ್ದುಕೊಳ್ಳುತ್ತೀರೋ ಇಲ್ಲವೋ, ಆದರೆ ಹಿಂಸೆ ನಿಮ್ಮ ಬಳಿ ಬಂದೇ ಬರುತ್ತದೆ, ನೀವು ಹೋರಾಡಬೇಕು ಅಥವಾ ಸಾಯಬೇಕು, ಇದೇ ಸತ್ಯ ಎಂದು ಎಚ್ಚರಿಸಿ ಪ್ರಧಾನಿ ಕೀರ್ ಸ್ಟಾರ್ಮರ್ ಸರ್ಕಾರದ ವಿಸರ್ಜನೆಗೆ ಕರೆ ನೀಡಿದರು. ಇನ್ನು ಫ್ರಾನ್ಸ್ನ ಬಲಪಂಥೀಯ ರಾಜಕಾರಣಿ ಎರಿಕ್ ಜೊಮ್ಮರ್ ಕೂಡ ಮಾತನಾಡಿ, ನಮ್ಮ ಯುರೋಪಿಯನ್ ಜನರನ್ನ ದಕ್ಷಿಣದ ಮುಸ್ಲಿಂ ಸಂಸ್ಕೃತಿಯವರಿಂದ ಬದಲಾಯಿಸುವ ಗ್ರೇಟ್ ರೀಪ್ಲೇಸ್ಮೆಂಟ್ ಅಪಾಯದಲ್ಲಿದ್ದೇವೆ. ನಮ್ಮ ಹಿಂದಿನ ವಸಾಹತುಗಳೇ ಈಗ ನಮ್ಮನ್ನ ವಸಾಹತುವನ್ನಾಗಿ ಮಾಡಿಕೊಳ್ಳುತ್ತಿವೆ ಎಂದರು. ಹೆಚ್ಚಾಗಿ ಬಿಳಿಯರೇ ಸೇರಿದ್ದ ಪ್ರತಿಭಟನೆಯಲ್ಲಿ ಪ್ರಧಾನಿ ಕೀರ್ ಸ್ಟಾರ್ಮರ್ ಅವರ ವಿರುದ್ಧ ಘೋಷಣೆಗಳನ್ನ ಕೂಗಲಾಯಿತು. ಮುಸ್ಲಿಂ ಬ್ರದರ್ಹುಡ್, ಇಸ್ಲಾಮಿಕ್ ಸ್ಟೇಟ್ ಮತ್ತು ಪ್ಯಾಲೆಸ್ತೈನ್ ಧ್ವಜಗಳನ್ನ ಹರಿದು ಹಾಕಿದರು. ಜೊತೆಗೆ ನಮ್ಮ ತೆರಿಗೆ ಹಣದಿಂದ ಎಲ್ಲವೂ ನಡೆಯುತ್ತಿರುವುದಾಗಿ ಬಿಳಿಯರು ಏಕೆ ದ್ವೇಷಿಸಲಾಗುತ್ತಿದೆ, ಕಾಲ್ ಸೆಂಟರ್ನಲ್ಲಿ ಇಂಗ್ಲಿಷ್ನಲ್ಲಿ ಮಾತನಾಡಿ ಎಂಬ ಫಲಕಗಳು ಕಂಡುಬಂದವು. ಪ್ರತಿಭಟನೆಗೆ ಪ್ರತಿಕ್ರಿಯಿಸಿದ ಕೀರ್ ಸ್ಟಾರ್ಮರ್, ಯುನೈಟೆಡ್ the ಕಿಂಗ್ಡಮ್ಗೆ ಪ್ರತಿ ಪ್ರತಿಭಟನೆ. ಪ್ರತಿಭಟನೆ ಬಗ್ಗೆ ಬ್ರಿಟನ್ ಪ್ರಧಾನಿ ಕೀರ್ ಸ್ಟಾರ್ಮರ್ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ಲಿಬರಲ್ ಡೆಮೊಕ್ರಾಟ್ ನಾಯಕ ಎಡ್ ಡೇವ್ ಎಲಾನ್ ಮಸ್ಕ್ ಅವರ ಹೇಳಿಕೆಯನ್ನ ಅಸಹ್ಯಕರ ಎಂದು ಖಂಡಿಸಿದ್ದು, ನಮ್ಮ ಪ್ರಜಾಪ್ರಭುತ್ವವು ವಿದೇಶಿ ಟೆಕ್ ಉದ್ಯಮಿಗಳ ಆಟಿಕೆಯಲ್ಲ, ಹಿಂಸೆಯ ಬೆದರಿಕೆಗಳಿಗೆ ನಮ್ಮ ರಾಜಕೀಯದಲ್ಲಿ ಸ್ಥಾನವಿಲ್ಲ ಎಂದಿದ್ದಾರೆ. ಇನ್ನು ಪೊಲೀಸರ ಮೇಲೆ ಹಲ್ಲೆ ನಡೆಸಿದವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದಾಗಿ ಬ್ರಿಟನ್ ಗೃಹ ಕಾರ್ಯದರ್ಶಿ ಶಬಾನಾ ಮಹಮೂದ್ ಎಚ್ಚರಿಸಿದ್ದಾರೆ. ಇದರ ಜೊತೆಯೇ ಸ್ಟ್ಯಾಂಡ್ ಆಫ್ ಟು ರೇಸಿಸಂ ಸಂಘಟನೆಯು ಫ್ಯಾಸಿಸಂ ವಿರೋಧಿ ಮೆರವಣಿಗೆ ಎಂಬ ಹೆಸರಿನಲ್ಲಿ ಪ್ರತಿಭಟನೆ ನಡೆಸಿತು. ಸುಮಾರು ಐದು ಸಾವಿರ ಜನರು ಭಾಗವಹಿಸಿದ್ದ ಈ ಪ್ರತಿಭಟನೆ ಕೂಡ ಜಗತ್ತಿನ ಗಮನ ಸೆಳೆಯಿತು. ಪೊಲೀಸರ ಮೇಲೆ ಪ್ರತಿಭಟನಾಕಾರರ ದಾಳಿ, ಇಪ್ಪತ್ತಾರು ಪೊಲೀಸ್ ಅಧಿಕಾರಿಗಳಿಗೆ ಗಾಯ. ಎರಡು ಪ್ರತಿಭಟನೆಗಳು ಮುಖಾಮುಖಿಯಾಗುವುದನ್ನ ತಡೆಯಲು ಪ್ರಯತ್ನಿಸಿದಾಗ ಸಂಘರ್ಷ ಸೃಷ್ಟಿಯಾಗಿದೆ. ಪ್ರತಿಭಟನಾಕಾರರು ಪೊಲೀಸರ ಮೇಲೆ ಬಾಟಲಿಗಳನ್ನ ಎಸೆದು ಹಲ್ಲೆ ನಡೆಸಿದ್ದಾರೆ. ಈ ಸಂಘರ್ಷದಲ್ಲಿ ಇಪ್ಪತ್ತಾರು ಪೊಲೀಸ್ ಅಧಿಕಾರಿಗಳು ಗಾಯಗೊಂಡಿದ್ದು, ಅವರಲ್ಲಿ ನಾಲ್ವರಿಗೆ ಹಲ್ಲು ಮುರಿತ, ಮೂಗಿಗೆ ಪೆಟ್ಟು ಹಾಗೂ ಬೆನ್ನು ಮೂಳೆಗೆ ಗಾಯದಂತಹ ತೀವ್ರ ಪೆಟ್ಟಾಗಿದೆ. ಹಿಂಸಾತ್ಮಕ ಗಲಭೆ, ಹಲ್ಲೆ ಮತ್ತು ಸಾರ್ವಜನಿಕ ಆಸ್ತಿಗೆ ಹಾನಿಯಂತಹ ಆರೋಪಗಳ ಮೇಲೆ ಕನಿಷ್ಠ ಇಪ್ಪತ್ತೈದು ಜನರನ್ನ ಬಂಧಿಸಲಾಗಿದೆ. ಪರಿಸ್ಥಿತಿಯನ್ನ ನಿಯಂತ್ರಿಸಲು ಸಾವಿರಕ್ಕೂ ಹೆಚ್ಚು ಪೊಲೀಸರನ್ನ ನಿಯೋಜಿಸಲಾಗಿತ್ತು. ಆದರೆ ಹಿಂಸಾಚಾರ ಭುಗಿಲೆದ್ದಾಗ ಪರಿಸ್ಥಿತಿ ನಿಯಂತ್ರಿಸಲು ಪೊಲೀಸರ ಕೈಯಲ್ಲಿ ಸಾಧ್ಯವಾಗಲಿಲ್ಲ.
ಒಟ್ಟಿನಲ್ಲಿ ಲಂಡನ್ನಲ್ಲಿ ನಡೆದ ಈ ಪ್ರತಿಭಟನೆ ಇತ್ತೀಚಿನ ದಶಕಗಳಲ್ಲಿ ಬ್ರಿಟನ್ ಕಂಡ ಅತಿದೊಡ್ಡ ಶಕ್ತಿ ಪ್ರದರ್ಶನವಾಗಿದೆ. ನಮ್ಮ ಸಂಸ್ಕೃತಿ, ಆರ್ಥಿಕತೆ ಮತ್ತು ದೇಶವನ್ನ ಉಳಿಸಿಕೊಳ್ಳಬೇಕು ಎಂದು ಬ್ರಿಟನ್ ನಾಗರಿಕರು ಈಗ ಬೀದಿಗಿಳಿದಿದ್ದಾರೆ. ನಮ್ಮನ್ನ ಇನ್ನೂರು ವರ್ಷ ಕಾಲ ಆಳಿದ್ದವರು ಈಗ ನಮ್ಮ ದೇಶವನ್ನ ನಮಗೆ ಕೊಡಿ ಎಂದು ಅಂಗಲಾಚಿ ಬೇಡಿಕೊಳ್ಳುವ ಪರಿಸ್ಥಿತಿಯಲ್ಲಿದ್ದಾರೆ. ಇದೇ ಅಲ್ವಾ ಕಾಲಚಕ್ರ ಅಂದ್ರೆ? ನೋಡೋಣ ಮುಂದೇನಾಗುತ್ತದೆ ಅಂತ.